ಕುರಿ ಕಾಯುವವರಿಗೆ ಹಿತರಕ್ಷಣಾ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರಲು ಬೃಹತ್ ಪ್ರತಿಭಟನೆ. ಐನೂರಕ್ಕೂ ಹೆಚ್ಚು ಕುರಿಗಳೊಂದಿಗೆ ಪ್ರಮುಖ ರಸ್ತೆ ಮುಖಾಂತರ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯಲ್ಲಿ ಶೋಷಿತ ಸಮುದಾಯಗಳ ಪರ ಹಾಗೂ ವಿವಿಧ ವೃತ್ತಿಪರ ಹಿತರಕ್ಷಣೆಗೆ ವಿವಿಧ ವಿಶೇಷ ಕಾಯ್ದೆಗಳನ್ನು ಜಾರಿ ಮಾಡಿ ಅವರ ಹಿತರಕ್ಷಣೆ ಮಾಡಿದ್ದು, ಅದೇ ರೀತಿ ಕುರಿಗಾರಿಕೆ ಮೇಲೆ ಉಪಜೀವನ ನಡೆಸುತ್ತಿರುವ ಕುರಿಗಾರರ ಮೇಲೆ ಆಗುತ್ತಿರುವ ದೌರ್ಜನ್ಯಗಳು, ಹಲ್ಲೆ, ನಿಂದನೆ, ಪ್ರಾಣಾಪಾಯ, ಕಳ್ಳತನ, ಅತ್ಯಾಚಾರ ಇತ್ಯಾದಿ ದುಷ್ಕೃತ್ಯಗಳು ಕಡಿವಾಣ ಹಾಕಲು ಕುರಿಗಾಹಿಗಳ ಹಿತರಕ್ಷಣೆ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರಬೇಕೆಂದು ಬನಹಟ್ಟಿಯ ಈಶ್ವರಲಿಂಗ ಮೈದಾನದಿಂದ ಸಮಸ್ತ ಕುರುಬ ಸಮಾಜ ಹಾಗೂ ಕುರಿಗಾಹಿಗಳು ಜೊತೆಗೆ ಐನೂರಕ್ಕೂ ಹೆಚ್ಚು ಕುರಿಗಾಹಿಗಳೊಂದಿಗೆ ಪ್ರಮುಖ ರಸ್ತೆ ಮುಖಾಂತರ ಪ್ರತಿಭಟನೆ ಮಾಡಿದರು. ಇಡೀ ರಾಜ್ಯದಲ್ಲಿ ಕುರಿಗಾರರ ಮೇಲೆ ನಿರಂತರವಾಗಿ ಹಲ್ಲೆ, ಜೀವ ಬೆದರಿಕೆ, ಕೊಲೆ, ಅತ್ಯಾಚಾರಿ, ಕುರಿ ಕಳ್ಳತನ, ಅಧಿಕಾರಿಗಳಿಂದ ನಿರಂತರ ಕಿರುಕುಳ, ದೌರ್ಜನ್ಯಗಳು ನಡೆಯುತ್ತಿವೆ. ಇತ್ಯಾದಿ ದುಷ್ಕೃತ್ಯಗಳು ಕಡಿ ಕಡಿವಾಣಕ್ಕಾಗಿ ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತ ರಕ್ಷ ರಕ್ಷಣೆ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರಬೇಕೆಂದು ಯಲ್ಲಪ್ಪ ಹೆಗಡೆ ಕುರಿಗಾಹಿಗಳ ಪರವಾಗಿ ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಇದು ಅಷ್ಟೇ ಅಲ್ಲದೆ ತಹಶೀಲ್ದಾರರ ಕಚೇರಿಯ ಮುಂದೆ ಕುರಿಗಾಹಿಗಳನ್ನು ಮಾತ್ರ ಒಳಗೆ ಬಿಡುತ್ತೇವೆ, ಕುರಿಗಳನ್ನು ಒಳಗೆ ಬಿಡುವುದಿಲ್ಲ ಎಂದು ಪೊಲೀಸ್ ಇಲಾಖೆ ಕುರಿಗಳನ್ನು ಕಚೇರಿಯ ಗೇಟ್ ಹೊರಗಡೆ ನಿಲ್ಲಿಸಿದರು. ಕುರಿಗಾಹಿಗಳು ದಿನನಿತ್ಯ ಕುರಿಗಳನ್ನು ನಂಬಿಕೊಂಡು ಉಪಜೀವನ ನಡೆಸುತ್ತಿದ್ದೇವೆ. ಕುರಿಗಳನ್ನು ಹೊರಗೆ ಇಟ್ಟು ನಾವು ಪ್ರತಿಭಟನೆ ಮಾಡಿ ವ್ಯರ್ಥವಾಗುತ್ತದೆ. ಅಧಿಕಾರಿಗಳು ಕುರಿಗಳನ್ನು ಇಲ್ಲಿಯೇ ಒಳಗಡೆ ಬಿಡದೆ ಹೋದರೆ ನಾಳೆ ದಿನ ಫಾರೆಸ್ಟ್ ಗುಡ್ಡ ಗಾಡುಗಳಲ್ಲಿ ಮೇಯಿಸಲು ಹೇಗೆ ಬಿಡುತ್ತೀರಿ ಎಂಬ ಹಠ ಹಿಡಿದು ಸ್ಥಳಕ್ಕೆ ದೌಡಾಯಿಸಿದ ಜಮಖಂಡಿಯ ಡಿವೈಎಸ್ಪಿ ಸಾಹೇಬರು ಮತ್ತು ದಂಡಾಧಿಕಾರಿಗಳಿಗೆ ಕುರುಬ ಸಮಾಜದ ಮುಖಂಡರು ಮನವರಿಕೆ ಮಾಡಿ ಕುರಿಗಳನ್ನು ಒಳಗೆ ಬಿಡಿಸಿದರು. ನಂತರ ಬೃಹತ್ ಪ್ರತಿಭಟನೆ ಮಾಡಿ ಸರ್ಕಾರವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಕುರಿಗಾಹಿಗಳಿಗೆ ಸಂಬಂಧಿಸಿದಂತೆ ದೌರ್ಜ ದೌರ್ಜನ್ಯ ತಡೆ ಕಾಯ್ದೆ ರೂಪಿಸಲು ಪ್ರಸ್ತಾಪಿಸಿದ್ದು, ಅದರಂತೆ ಈಗ ಸರ್ಕಾರದ ಮುಂದೆ The Traditional Magistrate Shepherd Protection Against Atrocities and Provision of Welfares Bill ಎರಡು ಸಾವಿರದ ಇಪ್ಪತ್ತೈದು ರಿಪೋರ್ಟ್ ಬಿ ಫೈಲನ್ನು ಹದಿನಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಮಸೂದೆ ಇರುವುದನ್ನು ನಾವು ಸ್ವಾಗತಿಸುತ್ತೇವೆ. ಈ ಮಸೂದೆಯನ್ನು ಸರ್ಕಾರವು ಮುಂದಿನ ಅಧಿವೇಶನದಲ್ಲಿ ಕಾಯ್ದೆಯಾಗಿ ಜಾರಿಗೊಳಿಸಬೇಕೆಂದು ಆಗ್ರಹಿಸಿ ಬೃಹತ್ ಪ್ರತಿಭಟನೆ ಮಾಡಿ ರಬಕವಿ ಬನಹಟ್ಟಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ನಿಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕಳಿಸಿಕೊಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಯಲ್ಲಪ್ಪ ಹೆಗಡೆ, ರಂಗನಗೌಡ ಪಾಟೀಲ್, ಮಾಳು ಹಿಪ್ಪರಗಿ, ಹೊನ್ನಪ್ಪ ಬಿರಡಿ, ಗಂಗಾಧರ್ ಮೇಟಿ, ಪರಪ್ಪ ಪೂಜಾರಿ, ಶಂಕರ್ ಅಲ್ಕನೂರು, ಬೀರಪ್ಪ ಸಂಗೊಳ್ಳಿ, ಕರಿಯಪ್ಪ ಭುಜಂಗ, ಇನ್ನೂ ಅನೇಕ ಕುರುಬ ಸಮಾಜದ ಹಿರಿಯರು, ಮುಖಂಡರು, ಯುವಕರು, ಕುರಿಗಾಹಿಗಳು. ಪ್ರತಿಭಟನೆ ಉದ್ದಕ್ಕೂ ಬಿಗಿ ಭದ್ರತೆ ನೀಡಿದ police Jamkhandi D Y S P Shri Roshan Syed, Banahatti circle C P I Sanjeev Balagar, ಪಿಎಸ್ಐಗಳಾದ ಶ್ರೀಮತಿ ಶಾಂತಾ ಹಳ್ಳಿ, ಕಿರಣ್ ಸತ್ತಿಗೇರಿ ಹಾಗೂ ಶ್ರೀ ಹನುಮಂತ ಸಿಂಗನೂರ್ ಇನ್ನು ಅನೇಕ ಪೊಲೀಸ್ ಸಿಬ್ಬಂದಿ ವರ್ಗದವರು ಹೋರಾಟಕ್ಕೆ ಅನುಕೂಲ ಮಾಡಿಕೊಟ್ಟರು. News bureau, Shanur Golambavi.
ಮಲ್ಲಪ್ಪ ಸಿಂಗಡಿ.
ಸರ್ ನಾವ್ ಯಾರು ನಿಲ್ಲಂಗಿಲ್ಲ ಇಲ್ಲಿ. ಸರ್ ನಾವ್ ಯಾರು ನಿಲ್ಲಂಗಿಲ್ರಿ. ಸರ್ ನಾವ್ ಯಾರು ನಿಲ್ಲಂಗಿಲ್ರಿ. ಗಂಗಪ್ಪಣ್ಣ ಮಾತಾಡ್ರಿ ನೀವು. ಏ ಅಣ್ಣ ನಡ್ರಿ ಕೂಡ್ರಿ. ಮೊನ್ನೆ ಎಲ್ಲ ಕುರಿ ತಗೊಂಡ್ ಹೋಗೋಣ.
ಹೋಗ್ತಾರ್ರಿ, ಹಂಗ್ ಮಾಡ್ರಿ.
ಏ ಅಣ್ಣ ಕುರಿಗಾರ ಇಬ್ಬರು ಅದಾರ
ಮತ್ತ ಅದ್ನ ಹೇಳತ್ತೇನ್ರಿ. ಸರ್.
ಸರ್. ಉದ್ದೇಶ ಸರ್ ಸರ್ ಒಳಗ್ ಬ್ಯಾಡ್ರಿ.
ಕರ್ನಾಟಕ ಸರ್ಕಾರ ಬೆಂಗಳೂರು ಮಾನ್ಯ ತಹಶೀಲ್ದಾರರು ರಬಕವಿ ಬನಹಟ್ಟಿ ಇವರ ಮುಖಾಂತರ ಮಾನ್ಯರೇ, ವಿಷಯ ಸಾಂಪ್ರದಾಯಿಕ ಕುರಿಗಾಯಿಗಳ ರೂಪಿಸಿ ಜಾರಿಗೆ ತರುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದಲ್ಲಿರುವ ಶೋಷಿತ ಸಮುದಾಯಗಳು ಹಾಗೂ ಹಿಂದುಳಿದ ವರ್ಗಗಳು ಕುರಿಗಾರಿಕೆ ಮೂಲಕ ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನು ನಿಭಾಯಿಸುವ ಸಾಂಪ್ರದಾಯಿಕ ಕುಲ ಕಸಬಾಗಿರುತ್ತದೆ. ಬೆಟ್ಟ.
ಕುರಿಯನ್ನ ಕಾಯ್ತಕ್ಕಂತ ಕುಲಕಸುಬು ಎಲ್ಲಾ ಶೋಷಿತ ಸಮುದಾಯದ ವರ್ಗದವರು ಕುರಿಯನ್ನ ಕಾಯ್ತಾರೆ. ಕೇವಲ ಒಂದೇ ಜಾತಿಯವರು ಕುರಿಯನ್ನ ಕಾಯುವುದಿಲ್ಲ. ಎಲ್ಲಾ ಸಹಿತ ಹಿಂದುಳಿದ ವರ್ಗದವರು, ಶೋಷಿತ ಸಮುದಾಯದ ವರ್ಗದವರು ಎಲ್ಲರೂ ಸಹಿತ ಕುರಿಯನ್ನ ಕಾಯ್ದು ಅದರ ಮುಖಾಂತರ ಬಂದಿರತಕ್ಕಂತ ಲಾಭದಲ್ಲಿ ಅವರು ಉಪಜೀವನವನ್ನು ಮಾಡ್ತಕ್ಕಂತ ಲಕ್ಷಾಂತರ ಕುಟುಂಬಗಳು ಈ ದೇಶದಲ್ಲಿದ್ದಾವೆ ಮತ್ತು ರಾಜ್ಯದಲ್ಲಿದ್ದಾವೆ. ಈ ಹಿಂದೆ ಏನಾಗ್ತಿತ್ತು ಅಂದ್ರೆ ನೀರಾವರಿ ಪ್ರದೇಶ ಕಡಿಮೆ ಇತ್ತು, ಗೋಮಾಳಗಳ ಜಾಗ ಇತ್ತು, ಗುಡ್ಡಗಾಡು.
ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಿಮ್ಮ ಮನವಿ ಸಲ್ಲಿಸ್ತೀವಿ. ಸ್ಥಳೀಯವಾಗಿ ಏನ ತೊಂದರೆ ಐತಿ, ಅದನ್ನ ತೊಂದರೆ ನಿವಾರಿಸಲಿಕ್ಕೆ ನಾವು ಒಂದು ಮುಂದಿನ ಒಂದು ಸಭೆಯನ್ನು ಕರಿತೀವಿ. ನಿಮ್ಮ ಮುಖಂಡರನ್ನ ಕರ್ಕೊಂಡು ಇಲ್ಲಿ ನಾವು ನಿಮ್ಮ ಮನವಿ ಪ್ರಕಾರ ಒಂದು ವಾರ ಟೈಮ್ ತಗೊಂಡು ಮುಖಂಡರು ಯಾರಿದ್ದಾರೆ ಅವ್ರನ್ನ ಕರೆದು ನಮ್ಮ ಆಫೀಸ್ ಒಳಗೆ ಒಂದು ಒಂದು ಮೀಟಿಂಗ್ ಮಾಡೋಣ. ಏನು ಸಮಸ್ಯೆ ಐತಿ, ನೀವು ಏನು ಹೇಳ್ಕೊಂಡಿರಿ, ಆ ಸಮಸ್ಯೆ ಬಗ್ಗೆ ಒಂದು ಚರ್ಚೆ ಮಾಡೋಣ. ಇಲ್ಲಿ ಚರ್ಚೆ ಮಾಡಿದ ಮೇಲೆ ಏ ಕಾನೂನು ಅಂತೂ ನನಗೆ ರೂಪಿಸ್ಲಿಕ್ಕೆ ಬರೋದಿಲ್ಲ. ಕಾನೂನು ರೂಪಿಸುವಂಥದ್ದು ಏನದ ಅದನ್ನ ಕೆಲಸ ಮುಂದೆ ಮಾಡೋಣ. ಈ ಅರಣ್ಯ ಇಲಾಖೆಯಿಂದ ಏನು ನಿಮ್ಗೆ ತೊಂದರೆ ಆಗ್ತದ, ಸ್ಥಳೀಯವಾಗಿ ಆ ಅರಣ್ಯ ಅಧಿಕಾರಿಗಳನ್ನ ಇಲ್ಲಿ ಕರೆದ್ಬಿಟ್ಟು ಅವ್ರ ಕಾಯ್ದೆ ಒಳಗೆ ಏನೈತಿ ಅದನ್ನ ಅವ್ರನ್ನ ಪರಿಶೀಲನೆ ಮಾಡಿಸಿದ ಮೇಲೆ ಮುಂದಿನ ಕ್ರಮ ಕೈಗೊಳ್ಳಕ್ಕೆ ನಾವು ಮೇಲ್ ಜಿಲ್ಲಾಧಿಕಾರಿಗಳಿಂದ ಸರ್ಕಾರಕ್ಕೆ ವರದಿ ಸಲ್ಲಿಸ್ತೀವಿ.
ಕುರಿಗಾರರು ಯಾರು ಕಳ್ಳತನ ಆದಾಗ ಎಫ್ I R ಅನ್ನ ದಾಖಲು ಮಾಡಕ್ ಹೋದಾಗ ಎಫ್ I R ಆಗುದಿಲ್ಲ. ಯಾಕಂದ್ರೆ ಇದು ಅಸಂಘಟಿತ ವರ್ಗ, ಕುರಿಯನ್ನ ಕಾಯ್ದು ಬರ್ಲಿಕ್ಕೆ ಆಗುದಿಲ್ಲ, ಕುರಿ ಕಾನೂನಿನ ನೆರವು ಸಿಗಂಗಿಲ್ಲ. ಹೀಗಾಗಿ ಇವ್ರನ್ನ ನಾವು ರಕ್ಷಣೆ ಮಾಡ್ಬೇಕಂದ್ರೆ ಈ ದೇಶದಲ್ಲಿ ಏನಾದ್ರೂ ಇದ್ರೆ ಅದು ಕಾಯ್ದೆಗಳ ಮುಖಾಂತರ, ವಿಶೇಷವಾಗಿರ್ತಕ್ಕಂಥ ಕಾಯ್ದೆಗಳ ಮುಖಾಂತರ ರಕ್ಷಣೆ ಮಾಡ್ಬೇಕಾಗತ್ತೆ. ಆ ಕಾಯ್ದೆಯನ್ನು ನಾವು ಇವತ್ತು ಸರ್ಕಾರದ ಮುಂದಿಡ್ತಾ ಇದ್ದೀವಿ. ಹೇಗೆ ಅಂತೇಳಿ ತಾವೆಲ್ಲ ಗಮನಿಸಬಹುದು. ಈ ಹಿಂದೆ ಹಳ್ಳಿಗಳಲ್ಲಿರ್ಬೋದು, ಪಟ್ಟಣಗಳಲ್ಲಿರ್ಬೋದು, ನಮ್ಮ ದಲಿತ ಸಮುದಾಯದ ಮೇಲೆ ಬಹಳಷ್ಟು ಕಿರುಕುಳ ನಡೀತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಅಟ್ರಾಸಿಟಿ ಆಕ್ಟ್ ತಂತು. ಆ ಅಟ್ರಾಸಿಟಿ ಆಕ್ಟ್ ಅನ್ನು ತರೋದ್ರ ಮುಖಾಂತರವಾಗಿ ಅವರಿಗೆ ಕಾನೂನಿನ ಬೆಂಬಲವನ್ನು ನೀಡುವುದರ ಮುಖಾಂತರವಾಗಿ ಆ ಸಮುದಾಯದ ಮೇಲೆ ಆಗ್ತಕ್ಕಂಥ ಹಲ್ಲೆಗಳು ಇವತ್ತು ಬಹಳಷ್ಟು ಕಡಿಮೆ ಆಗಿದೆ. ಬಹಳಷ್ಟು ಜನ ಇವತ್ತು ಜಗಳ ಮಾಡಂಗಿಲ್ಲ. ಕಾಶ್ಮೀರ ವಾರ ಅಂತಕ್ಕಂಥ ಸಂದರ್ಭದಲ್ಲಿ, ಕಾರ್ಗಿಲ್ ವಾರ ಅಂತಕ್ಕಂಥ ಸಂದರ್ಭದಲ್ಲಿ ಏನಾದ್ರೂ ಪಾಕಿಸ್ತಾನದ ಮಾಹಿತಿಗಳನ್ನ ಭಾರತ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂಥ ಅದು ಕುರಿಗಾಯಿಗಳು ಅಂತ ನಾವು ಮರಿಬಾರ್ದು. ಇವತ್ತಿಗೂ ಹಲವಾರು ವರ್ಷಗಳ ಹಿಂದೆ ಭಾರತ ಮತ್ತು ಚೀನಾ ಬಾರ್ಡರ್ ಆಗ್ತಕ್ಕಂಥ ಕೆಲವು ಘಟನೆಗಳನ್ನ ಈ ದೇಶಕ್ಕೆ ಗೊತ್ತಿರಲಿಲ್ಲ. ಕೆಲವು ಸತ್ಯಗಳನ್ನು ತಿಳಿಸಿರ್ತಕ್ಕಂಥವ್ರು ಅಲ್ಲಿ ಕುರಿ ಕಾಯ್ತಕ್ಕಂಥವ್ರು ಈ ದೇಶಕ್ಕೆ ಸತ್ಯವನ್ನು ತಿಳಿಸಿರ್ತಕ್ಕಂಥವ್ರು. ಅಂತ ಕುರಿಗಾರಿಕೆ ವೃತ್ತಿಯನ್ನ ಮಾಡ್ತಕ್ಕಂಥ ಬಂಧುಗಳು ಇವತ್ತು ನಾವು ಯಾಕೆ ಇಲ್ಲಿ ಬಂದಿದ್ದೀವಿ ಅಂತಂದ್ರೆ ಈ ವಿಶೇಷವಾಗಿರ್ತಕ್ಕಂಥ ಕಾಯ್ದೆ ಆಗ್ಬೇಕಂತ ನಾವೆಲ್ಲ ಸೇರಿದೀವಿ. ಅದಕ್ಕಾಗಿ ನಮ್ಮೆಲ್ಲ ಹಿರಿಯರು ಎರಡು ಮೂರು ದಿನದ ಮುಂಚಿತವಾಗಿ ಮೊನ್ನೆ ತಹಸೀಲ್ದಾರರಿಗೆ ಮತ್ತು
ನಾ ಹೇಳುದು ಅರ್ಥ ಮಾಡ್ಕೊ.
ತಡ್ರಿ, ಸಮಸ್ಯೆ ಸರ ಸರ್ ಸಮಸ್ಯೆ ಇರೋದು ಕುರಿಗಾರ, ಸಮಸ್ಯೆ ಇರೋದು ಕುರಿಗಾರ.
ನಮಗೂ ಕೇಳಕ ಏ ಕೇಳ್ರಿ ಇಲ್ಲಿ, ನಮಗೂ ಕೇಳಕ ಮ್ಯಾಗಡೆ ಮಾಯಪ್ಪ ನಾ ಹೇಳುದು ಕೇಳು.
ಏ ತಡ್ರಿ, ಸಮಸ್ಯೆ ಇರೋದು ಸಮಸ್ಯೆ ಇರೋದು ಕುರಿಗಾರ ಸರ್.
ನಿಂದ್ರಪ್ಪ, ನಾರ ಮಾತಾಡ್ಲೇ ಬೇಡ. ಹೌದು, ಕುರಿಗಾರದ ಸಮಸ್ಯೆ ಐತಿ, ಅದಕ್ಕ ಬಂದಿರಿ.
ಹೌದ್ರಿ, ಮತ್ ಅವ್ರಲ್ಲ ನಮ್ದೇನ್ ತಗದೈತಿಲ್ಲ. ನಾವ್ ರಾಜಕೀಯ ಮಾಡ್ಕೊ ಸುಮ್ನೆ ಮನ್ಯಾಗ ಇರ್ತೇವ್ರಿ.
ಹೌದು, ನಾ ಇಲ್ಲೇ ಯಾರಂದಾರ
ಕುರಿಗಾರ ಬೇಕ್ರಿಲ್ರಿ, ಅವ್ರ ಸಮಸ್ಯೆ ಹೇಳ್ತಾರ.
ನೋಡಪ್ಪ, ನೀ ಹೇಳುದು ಹೇಳಿ ಮಾಯಪ್ಪ, ನೀ ಹೇಳುದು ಹೇಳಿ ದೊಡ್ಡ ಬಾಯಿ ಮಾಡಿ ಹೇಳಕತ್ತಿ.
ಹಾ ಸರ್, ಹಾ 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 ಸರ್, ಹಾ ಹಾ ಸರ್, ಆಯ್ತು ಸರ್.
ನಾನು ನಿನ್ಕಿಂತ ಹತ್ತು ದೊಡ್ಡ ಪಡೆದು ಬಾಯಿ ಮಾಡಿ ಹೇಳ್ತನು. ನೀ ಏನ್ ಹೇಳಿಯೋ ಹೇಳಿ.
ಹಾ ಸರ್,
ನಮಗೂ ಮ್ಯಾಗಿನವ್ರು ಕೇಳೋರು ನಾಲ್ಕೈದು ಮಂದಿ ಅದಾರ, ಹೌದಾ?
ಸರ್ ಕರೆಕ್ಟ್ರಾ
ಮ್ಯಾಗಿನವ್ರ ಅಧಿಕಾರಿಗಳು ನಮ್ಗೆ ಏನ್ ಇನ್ಸ್ಟ್ರಕ್ಷನ್ ಕೊಡ್ತಾರ ಅದ್ರ ಪ್ರಕಾರ ಮಾಡ್ತೀವಿ. ಸ್ವಲ್ಪ ಸಮಾಧಾನ.
ಸರ್? ಕರೆಕ್ಟ್. ನಿಮಗೆ ನಾವು ಒಂದು ವಾರ ಒಂದು ವಾರಕ್ಕಿಂತ ಮುಂಚೆನ ಮನವಿ ಕೊಟ್ಟಿವಿ ಸರ್.
ಏ ಮಾಯಪ್ಪನ ಈಗ
ಹಿಂಗ್ ಮಾಡ್ತಾರೆ ನೀವು ಒಂದ್ ಸ್ವಲ್ಪ ನಾನು ಕೇಳ್ಕೊಬೇಕಾಗಿತ್ರಿ. ಒಂದ್ ಹತ್ತು ನಿಮಿಷ ಗಪ್ರಿಲ್ಲ, ಅದೇನು.
ಏ ಬೈ, ಎಲ್ಲಾರು ತಾಕೂರ್ಸಿಲ್ಲ.
ಏ ಇಲ್ಲೇ ಕುಂಡ್ರಿ, ಇಲ್ಲೇ ಕುಂಡ್ರಿ, ಇಲ್ಲೇ ಕುಂಡ್ರಿ
ಏ ಅಣ್ಣ ಕೂಡ್ರಿ, ಎಲ್ಲಾರು ಕೂಡ್ರಿ.
ಅಣ್ಣ, ಕುಂಡ್ರಿ ಕುಂಡ್ರಿ. ಏ ನೀ ಕುಂಡ್ರಿ ಅಂದಿಲ್ಲ.
ಇಲ್ಲೇ ಕುಂಡ್ರ. ಈಗ ಏನ್ ಸಮಸ್ಯೆ ಆಯ್ತು ವಕೀಲರ? ಏಮ್ಮ ಏನದ? ಯಾಕ ಒಳಗ್ ಬಿಡ್ಲ? ಏ ಹಿಂಸರ್ಬೇಡ, ಹಿಂಸರ್ಬೇಡ. ಲೇ, ಪ್ರಾಬ್ಲಮ್ ಏನದ? ಏ ಮತ್ತೆ ತೆಗಿಲ ಗೇಟ.
ಏನು ಇವತ್ತು ಇವತ್ತಿನ ದಿವಸ ಬನ್ನಟ್ಟಿ ರಬಕವಿ ತಾಲೂಕಿನಲ್ಲಿ ನಮ್ಮ ಸಮಸ್ತ ತಾಲೂಕಿನ ಕುರುಬ ಸಮಾಜದವರು, ಇನ್ನುಳಿದ ಕುರಿ ಕಾಯುವ ಎಲ್ಲ ಸಮಾಜದವರು ಸೇರಿ ನಾವೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ತಾಲೂಕಾ ಆಡಳಿತದವರು ನಮಗೆ ಒಳಗೆ ಬಿಡಬೇಕಾದ್ರೆ ಸ್ವಲ್ಪ ಸಮಸ್ಯೆಯನ್ನು ಮಾಡಿದರು. ಆದರೂ ಮತ್ತು ನಾವು ಮನವಿ ಮಾಡ್ಕೊಂಡ ನಂತರ ಅವರು ಒಳಗೆ ಬಿಟ್ಟರು ನಮ್ಮನ್ನ. ಬಿಟ್ಟ ನಂತರ ನಾವು ನಮ್ಮ ಅಹವಾಲುಗಳನ್ನು ಸವಿಸ್ತಾರವಾಗಿ ಅವ್ರಿಗೆ ಮನದಟ್ಟು ಆಗುವಂಗೆ ಹೇಳಿದೀವಿ. ಹೇಳಿದ ನಂತರ ಅವರು ನಾವು ಬರುವಂತ ಒಂದು ವಾರ ನಂತರ ತಮ್ಮ ಮುಖಂಡರನ್ನ ಸಭೆ ಕರೆದು ಇಲ್ಲಿ ನಮ್ಮ ತಾಲೂಕಾದಲ್ಲಿ ಆಗುವಂತ ಕುರಿಗಾಳಿಗೆ ಕುರಿಗಾಯಿ ಕಾಯುವವರಿಗೆ ಏನು ಸಮಸ್ಯೆ ಆಕತೆಯನ್ನ ವೆಟರ್ನರಿ ಡಾಕ್ಟರ್ನ ತರಿಸೋದಾಗಲಿ ಮತ್ತು ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಕರೆಸೋದಾಗಲಿ ಕರೆಸಿ ಅವರು ನಮ್ಮ ತಾಲೂಕಿನಲ್ಲಿ ಕುರಿ ಕಾಯುವಂತ ಜನರಿಗೆ ಏನು ತೊಂದರೆ ಆಗುವಂಥವಲ್ಲ ಅವ್ನು ನಿವಾರಿಸ್ತೇನಂತ ಮಾತನ್ನ ಭರವಸೆಯನ್ನ ನಮ್ಮ ತಾಲೂಕಾ ದಂಡಾಧಿಕಾರಿಗಳು ಕೊಟ್ಟಾರ. ಆ ನಂತರ ನಾವು ಫಾಲೋಅಪ್ ಮಾಡ್ತೀವಿ. ಒಂದ್ ಒಂದು ವಾರ ನಂತರ ಅವ್ರ ಮನವಿಗೆ ನಾವು ನಮ್ಮ ಮನವಿಗೆ ಅವ್ರು ಸ್ಪಂದಿಸಿ ಕರೆದ ನಂತರ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀವಿ.
ಇಲ್ಲ ಅಂದ್ರೆ ಹೋರಾಟ ಮಾಡ್ತೀವಿ.
ಇಲ್ಲಾಂದ್ರೆ ನಮ್ಮ ಈ ಏನು ಹೋರಾಟ ಇದು ಕಾಯ್ದೆ ಬರುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತೈತೆ ಅಂತ ಹೇಳಕ್ ಬಯಸ್ತೀನಿ ನಾನು.
ಆಗೋದು
ರಬಕವಿ ತಾಲೂಕಾ ಮತ್ತು ಜಿಲ್ಲೆಯಾದಂತ ಮುಂದೆ ಅಧಿವೇಶನ ಯಾವ ರೀತಿ ನಿಮ್ಮ ಹೋರಾಟಗಳ ಮುಂದೆ ಏನಾದ್ರು ಹೊಡಿಬೋದು?
ಅಧಿವೇಶನ
ಈಗ ತಾಲೂಕಾ ಮಟ್ಟದ ನಾವು ಹೋರಾಟ ಮಾಡಿದ್ವಿ. ಬರೋ ದಿನಮಾನದಲ್ಲಿ ಬಾಗಲಕೋಟೆ ಜಿಲ್ಲಾ ಮಟ್ಟದಲ್ಲೂ ಈ ಹೋರಾಟನ ಮುಂದುವರಿಸ್ತೀವಿ.
ಮುಖಂಡರೆಲ್ಲ ಸೇರಿ ಮುಖ್ಯಮಂತ್ರಿ ಹೋಗಿ
ತಮ್ಮ ಹೆಸರು?
ನಾವು ಈ ಈಗ ಏನು ತಾಲೂ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಮನವಿ ಕೊಟ್ಟು ಈ ಏನು ನಮ್ಮ ಕಾನೂನು ಆಗ್ಬೇಕಾಗೈತಿ ಆಗುವವರೆಗೆ ನಿಯೋಗ ತಗೊಂಡು ಬೆಂಗಳೂರು ತನಕ ಹೋಗಕ್ಕೆ ಕೂಡ ನಾವು ರೆಡಿ ಇದೀವಿ.
ನಿಯೋಗ ನಿಯೋಗ ನಿಯೋಗ.
ತಮ್ಮ ಹೆಸರು?
ಮಲ್ಲಪ್ಪ ಸಿಂಗಾಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು.